ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರನ್ನ ಕೂಡ ಮನೇಲಿ ಉಳಿಸ್ಕೊತಿದ್ದಾರೆ ಕುಸುಮ ಅವರು. ಅಬ್ಬಬ್ಬಾ, ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಹಠ ಮಾಡಿ ನನ್ನ ಮನ್ ಮನೆಗೆ ಕರ್ಕೊಂಡು ಹೋಗಲೇಬೇಕು ಅಂತ ತಾಂಡವ್ಗೆ ಹಠ ಮಾಡಿ ಮನೆಗೆ ಬಂದಳು. ಮನೆಗೆ ಬಂದ ಶ್ರೇಷ್ಠ ಮತ್ತು ತಾಂಡವ್ಗೆ ಭಾಗ್ಯ ಮತ್ತು ಕುಸುಮ ಬಿಗ್ ಶಾಕ್ನ ಕೂಡ ಕೊಟ್ಟರು. ಈ ಕಡೆ ಕುಸುಮ ಅವರಂತೂ ಒಂದು ಕೈ ಮೇಲೆ ಹೋಗಿ ಭಾಗ್ಯನ ಅತಿಥಿ ಮಾಡಿ ಶ್ರೇಷ್ಠನೇ ನನ್ನ ಮನೆ ಸೊಸೆ ಅಂತ ಒಪ್ಕೊಂಡೇ ಬಿಟ್ರು. Because ನನ್ನ ಮಗ ಇಷ್ಟಪಟ್ಟ ಅಂದಮೇಲೆ ಅವಳನ್ನೇ ಸೊಸೆ ಅಂತ ಒಪ್ಕೋಬೇಕಲ್ವ. ಇವಾಗ ನನ್ಗೆ ಅರ್ಥ ಆಗಿದೆ, ನನ್ನ ಜೀವನದಲ್ಲಿ ಸೊಸೆ ಹೆಚ್ಚು ಮಗ ಹೆಚ್ಚು ಅಂತ. ನನ್ನ ಮಗಂಗೆ ಏನು ಇಷ್ಟನೋ ಅದನ್ನೇ ನಾನು ಕೂಡ ಮಾಡೋದು. ಶ್ರೇಷ್ಠ ಅಂದರೆ ಇಷ್ಟ, ಅದಕ್ಕೆ ಶ್ರೇಷ್ಠನೇ ನನ್ನ ಮುತ್ತಿನ ಸೊಸೆ ಅಂತ ಹೇಳ್ತಾರೆ. ಶ್ರೇಷ್ಠ ತಾಂಡವ್ಗೆ ಬಿಗ್ ಶಾಕ್ ಆಗುತ್ತೆ. ಈ ಒಂದು ಖುಷಿಗೆ ರಿಲ್ಯಾಕ್ಸೇಷನ್ಗೆ ಅಂತ ತಾಂಡವ್ ಮನೆಯಿಂದ ಹೋಗಿದ್ದಾಗಿದೆ. ಒನ್ ಡೇ ರಿಲೀಫ್ ತಗೊಳ್ಳೋಣ, ಮನೇಲಿ ಎಂಜಾಯ್ ಮಾಡೋಣ ಅಂತ ಶ್ರೇಷ್ಠ ರಜೆ ಹಾಕೊಂಡು ಕೂತ್ಕೊಂಡ್ರೆ ಇಲ್ಲಿ ಕುಸುಮ ಅವರು ಮತ್ತು ಭಾಗ್ಯ ಸೇರಿಕೊಂಡು ರುಬ್ಬಿ ರುಬ್ಬಿ ಹಣಗಾಯಿ ನೀರ್ಗಾಯಿ ಮಾಡ್ತಿದ್ದಾರೆ. ಮನೆ ಸೊಸೆ ಆಗಿದ್ಮೇಲೆ ಸುಮ್ಮನೆ ಕುತ್ಕೊಳ್ಳೋಕ್ಕಾಗತ್ತಾ? ಇಡೀ ಮನೆ ಜವಾಬ್ದಾರಿ ನೋಡ್ಕೋಬೇಕು, ಇಡೀ ಮನೆಯವ್ರು ಎಲ್ಲರನ್ನ ಕೂಡ ಕಾಳಜಿ ಮಾಡಬೇಕು, ಏನೇನು ಬೇಕು ಎಲ್ಲವನ್ನ ಕೂಡ ಮಾಡಲೇಬೇಕು. ಭಾಗ್ಯ ಏನೇನು ಮಾಡಿದ್ರು ಎಲ್ಲವನ್ನ ಕೂಡ ಇವಾಗ ಶ್ರೇಷ್ಠ ಮಾಡಬೇಕಾಗಿದೆ. ಶ್ರೇಷ್ಠಗೆ ಅಡುಗೆ ಮನೆ ಕೆಲಸ ಅಂದ್ರೇ ಅಲರ್ಜಿ, ಕಾಫಿನೇ ಮಾಡೋಕ್ಕೆ ಬರಲ್ಲ. ಅಂಥದ್ರಲ್ಲಿ ಕಾಫಿ ಮಾಡಬೇಕು. ಕಾಫಿ ಮಾಡೋದು ಮಾಡ್ತಾನೆ, ಕಾಫಿನೇ ಚೆನ್ನಾಗಿಲ್ಲ ಅಂತ ಉಗಿದ ತಕ್ಷಣ ಈ ಕಡೆ ಮಗದೊಮ್ಮೆ ಕಾಫಿ ಮಾಡಬೇಕು. ಕುಸುಮ ಅವರಿಗೆ ಭಾಗ್ಯಕ್ಕೆ ಹೇಗೆ ಹೇಳ್ಕೊಟ್ರು ಹಾಗೆ ಶ್ರೇಷ್ಠಗೂ ಕೂಡ ಹೇಳ್ಕೊಡ್ತಿದ್ದಾರೆ. ಹೇಳ್ಕೊಟ್ರು ಮಾಡೋಕ್ಕೆ ಬರೋದಿಲ್ಲ. ಒಂದು ಸತಿ ಅಲ್ಲ, ಎರಡು ಸತಿ ಅಲ್ಲ, ಮೂರು ಸರಿ, ನಾಲ್ಕು ಸತಿ ಕಾಫಿ ಮಾಡಿ ಬೆಟ್ಟರು ಅಂತ ಅನ್ನಿಸ್ಕೊಂಡಿದ್ದು ಶ್ರೇಷ್ಠ. ಈ ಕಡೆ ಹೇಗೋ ಕಾಫಿ ಆಯಿತು, ರಿಲ್ಯಾಕ್ಸ್ ಮಾಡೋಣ, ಸಾಕು ಸಾಕಾಗೋಯ್ತು ಅಂತ ಮಲ್ಕೊಂಡು ಕುತ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ಅಲ್ಲೂ ಕೂಡ ನೆಮ್ಮದಿ ಇಲ್ಲ. ಈ ಕಡೆ ಹೋಗ್ಬಿಟ್ಟು ಬಿಸಿಬೇಳೆ ಬಾತು ಎಲ್ಲವನ್ನ ಕೂಡ ಮಾಡು ಅಂತ ಹೇಳ್ತಾರೆ. ನಂಗೆ ಬರೋದಿಲ್ಲ ಅಂತಕ ಭಾಗ್ಯಕ್ಕೇನು ಬರ್ತಿತ್ತಾ? ಭಾಗ್ಯಕ್ಕೆ ನಾನು ಹೇಳ್ಕೊಡ್ಲಿಲ್ವ? ಹಾಗೆ ನಾನು ಸೊಸೆ ಶ್ರೇಷ್ಠಾಗೂ ಹೇಳ್ಕೊಡ್ತೀನಿ. ಭಾಗ್ಯಗಿಂತ ಒಂದು ಕೈ ಮೇಲಾಗಿ ಅವಳು ಮಾಡೇ ಮಾಡ್ತಾಳೆ ತುಂಬ ಅಚ್ಚುಕಟ್ಟಾಗಿ ಅಂತ ಕುಸುಮ ಅವರು ಇಲ್ಲಿ ಶ್ರೇಷ್ಠನ ಎತ್ತಿ ಸೊಸೆ ಅಂತ ಹೇಳಿ ಅವನ್ನ ಶುಲುಕ್ ಏರಿಸ್ತಿದ್ರೆ ಈ ಕಡೆ ಹೌದು ಅತ್ತೆ ನಾನು ಮಾಡ್ತೀನಿ, ನೀವು ಹೇಳ್ಕೊಡಿ ಅಂತ ಹೇಳಿದಾಗ ಅಡುಗೆ ಮನೆಗೆ ಹೋಗಿ ಎಲ್ಲನೂ ಕೂಡ ಹೇಳ್ಕೊಡ್ತಾರೆ. ಶ್ರೇಷ್ಠ ಎಲ್ಲವನ್ನ ಕೂಡ ರೆಕಾರ್ಡ್ ಮಾಡ್ಕೋತಾಳೆ. ಶ್ರೇಷ್ಠಾಗಿ ಅಡುಗೆ ಮಾಡೋಕ್ಕಾಗತ್ತಾ? ಆಲ್ರೆಡಿ ಎಲ್ರಿಗೂ ಹೊಟ್ಟೆ ಹಸಿವಾಗ್ತದೆ, ಕಾಫಿ ಕೊಟ್ಟಿದ್ದೆ ತಿಂಡಿ ಟೈಮ್ಗೆ, ಇನ್ನು ಅಡುಗೆ ಯಾವಾಗ, ಊಟ ಯಾವಾಗ, ತಿಂಡಿನೇ ಕೊಟ್ಟಿಲ್ಲ. ಈ ಕಡೆ ಮಕ್ಕಳು ಪಚಿತಿ, ಅತ್ತೆ ಮಾವನ ಸಂಕಟ, ಯಾರ್ದನ್ನು ಕೂಡ ಇಲ್ಲಿ ಭಾಗ್ಯಕ್ಕೆ ನೋಡೋಕ್ಕಾಗ್ತಿಲ್ಲ. ಅದಕ್ಕೋಸ್ಕರನೇ ಅತ್ತೆ ಹತ್ರ ಹೋಗಿದ್ದೆ, ದಯವಿಟ್ಟು ಅತ್ತೆ ನಾನೇ ತಿಂಡಿ ಮಾಡ್ತೀನಿ, ಎಲ್ಲ ತುಂಬ ಕಷ್ಟಪಡ್ತಿದ್ರೆ ಅಂದಾಗ ಬಾಯಿ ಮುಚ್ಕೊಂಡು ಇರ್ಬೇಕು ನೀನು, ನಿಂದು ಎಷ್ಟು ಕೆಲಸ ಇದೆ ಅಷ್ಟು ಮಾಡು, ಅದನ್ನು ಬಿಟ್ಟು ಹೆಚ್ಚಿಗೆ ಮಾತಾಡಿದ್ರೆ ಮಾತ್ರ ಖಂಡಿತ ಸುಮ್ಮನೆ ಇರೋದಿಲ್ಲ, ನಾನು ಏನು ಹೇಳ್ದೆ ಅದನ್ನು ಮಾಡು ಅಷ್ಟೇ ಅಂತಾರೆ. ಆ ಕಡೆ ಧರ್ಮ ಅಂಕಲ್ ಕೂಡ ಹೌದು, ಕುಸುಮ ಏನು ಹೇಳ್ತಾಳೆ ಅದನ್ನು ಮಾಡಮ್ಮ, ಇಷ್ಟು ದಿನ ನಮಗೋಸ್ಕರ ಬದುಕಿದ್ಯಾ, ನೀನು ಚೆನ್ನಾಗಿರಬೇಕು ಅಷ್ಟೇ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಖುಷಿ ಆಗ್ತದೆ ಅಂತ ಅತ್ತೆ ಮಾವನ ಪಡೆಯೋದಕ್ಕೆ. ಸೊಸೆ ಏನಾದರೂ ತಪ್ಪು ಮಾಡಿದ್ರೆ ಕೊಂಕು ಹುಡುಕಿ ಆಕೆ ಮೇಲೆ ಬೈಯೋಕೆ ರೆಡಿ ಆಗೋ ಅತ್ತೆ ಮಾವನ ನಡುವೆ ಈ ರೀತಿ ಸೊಸೆ ಚೆನ್ನಾಗಿರಲಿ ಅಂತ ನನಗೋಸ್ಕರ ಇಷ್ಟೆಲ್ಲ ಮಾಡ್ತಿರೋ ನಿಮ್ಮಂಥವ್ರನ್ನ ಪಡೆದೇ ನಾನು ಧನ್ಯ ಅಂತ ಹೇಳ್ತಿದ್ದಾಳೆ. ಆ ಕಡೆ ಶ್ರೇಷ್ಠ ಅಂತೂ ಮಸ್ತ್ ಪ್ಲ್ಯಾನ್ ಮಾಡ್ತಾಳೆ. ತಿಂಡಿ ಅಂತೂ ಮಾಡೋಕ್ಕೆ ಬರಲ್ಲ, ತಿಂಡಿ ಮಾಡೋಕ್ಕೆ ಬರಲ್ಲ ಅಂತ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗತ್ತಾ? ಆನ್ಲೈನ್ ಆಪ್ಷನ್ ಇದೆ, ಆನ್ಲೈನ್ಗೆ ಹೋಗಿದ್ದೆ ಆರ್ಡರ್ ಮಾಡ್ತಾಳೆ. ಹೋಗಿದ್ದೆ ಆನ್ಲೈನ್ ಅವನ ಹತ್ರ ಆಲ್ರೆಡಿ ಗಲಾಟೆ ಮಾಡಿದ್ದಾಳೆ, ಲೇಟಾಗಿ ಬಂದರೆ ಹಾಗೆ ಹೀಗೆ ಸ್ಟಾರ್ ಕಡಿಮೆ ಕೊಟ್ಬಿಡ್ತೀನಿ ಅಂತ. ಹಾಗಾಗಿ ಬೇಡ ಮೇಡಮ್ ಅಂತ ಹೇಳಿ ನೀಟಾಗಿ ಎಲ್ಲನೂ ಕೂಡ ಡೆಲಿವರ್ ಮಾಡಿ ಹೋಗ್ತಾರೆ. ಈ ಕಡೆ ಒಳಗಡೆ ಬಂದಿದ್ದೆ, ಯಾರಿಗೂ ಗೊತ್ತಾಗದೇ ಇರೋ ಥರ ಎಲ್ಲನೂ ಕೂಡ ಬಾಕ್ಸ್ಗೆ ಹಾಕಿದ್ದೆ. ಬನ್ನಿ ಅಂತ ಹೇಳಿ ಎಲ್ಲರನ್ನೂ ಕೂಡ ಡೈನಿಂಗ್ ಟೇಬಲ್ ಕೂ ಮೇಲೆ ಕೂರಿಸಿ ಸರ್ವ್ ಮಾಡ್ತಿದ್ರೆ ಹೇಗಪ್ಪ ಹೇಗೆ ಮಾಡಿದ್ಲು ಇದೆಲ್ಲ ಅಂತ ಎಲ್ರಿಗೂ ಅನ್ಸುತ್ತೆ. ಈ ಕಡೆ ಭಾಗ್ಯ ಹೋಗಿದೆ, ಅಡುಗೆ ಮನೆ ಟೆಸ್ಟ್ ಮಾಡ್ಕೊಂಡು ಬಂದು ಶ್ರೇಷ್ಠ ಅಡುಗೆನೇ ಮಾಡಿಲ್ಲ ಅಂತ ಹೇಳ್ತಾರೆ. ಏನು ಈ ರೀತಿ ಮಾತಾಡ್ತಿದ್ಯಾ, ನಾನು ಅಡುಗೆ ಮಾಡಿದ್ದೀನಿ ಅಂದಾಗ ಎಲ್ಲ ಎಲ್ಲೆಲ್ಲಿರಬೇಕು ಅಲ್ಲಲ್ಲೇ ಇದೆ, ಯಾವ ಸಾಮಾನು ಖಾಲಿ ಆಗಿಲ್ಲ ಅಂದಾಗ ನಿಮಗೆ ಕ್ಲೀನಾಗಿರಬೇಕು ಅಂತ ಇಷ್ಟ ಅಲ್ವಾ, ಅದಕ್ಕೆ ಎಲ್ಲೆಲ್ಲಿಡಬೇಕು ಅಲ್ಲಲ್ಲೇ ಇಟ್ಟೆ. ನಿಜವಾಗ್ಲೂ ನನಗೆ ಅಡುಗೆ ಮಾಡೋದಂದರೆ ತುಂಬ ಇಷ್ಟ, ತುಂಬ ಖುಷಿಯಿಂದಾನೇ ಅಡುಗೆ ಮಾಡ್ತೀನಿ ಅಂತ. ಬೇಕಿದ್ರೆ ನೋಡಿ ತುಂಬ ಚೆನ್ನಾಗಿದೆ, ಕೇಸರಿ ಬಾತ್ ಎಲ್ಲ ಕೂಡ ಮಾಡಿದ್ದೀನಿ ಅಂತಾರೆ. ಟೇಸ್ಟು ನೋಡಿದ್ರೆ ಬೊಂಬಾಟಾಗಿರುತ್ತೆ. ಈ ಕಡೆ ತನ್ವಿ ಕೊಂಡಣ ಅಂತೂ ಚಪ್ಪರ್ಸ್ಕೊಂಡು ತಿಂತಾರೆ, ಯಾರು ಮಾಡಿದ್ರೆ ಇನ್ನು ರುಚಿಯಾಗಿದೆ ಊಟ, ಸಕ್ಕದಾಗಿದೆ ಅಂತ ಕೂಡ ಹೇಳ್ತಿದ್ದಾರೆ. ತಿಂದಿದ್ದೆ ಆಶ್ಚರ್ಯ ಆಗುತ್ತೆ ಕುಸುಮರ್ಗೂ ಕೂಡ, ಇದು ನನ್ನ ಮಾಡಿರೋ ಅಡುಗೆ ಥರ ಇಲ್ವಲ್ಲ ಶ್ರೇಷ್ಠ, ನಾನು ಹೇಳ್ಕೊಟ್ಟಿದ್ದ ಅದಕ್ಕೆ ಈ ರೀತಿ ಅಡುಗೆ ಬರೋಕ್ಕೆ ಸಾಧ್ಯನೇ ಇಲ್ವಲ್ಲ, ಇದು ವಿಭಿನ್ನ ಟೇಸ್ಟ್ ಬಂದಿದೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಈ ಕಡೆ ಇಲ್ಲ ಅದೇ ನಿಜವಾಗ್ಲೂ ನೀವು ಹೇಳ್ದಾಗೆ ಮಾಡಿರೋದು, ಕೇಳಿಸ್ಕೊಂಡು ಮಾಡಿದ್ದೀನಲ್ವ, ಅದಕ್ಕೆ ಸ್ವಲ್ಪ ಟೇಸ್ಟ್ ವ್ಯತ್ಯಾಸ ಆಗಿರ್ಬೋದು ಅಷ್ಟೇ ಅಂತ ಶ್ರೇಷ್ಠ ಹೇಳ್ತಾಳೆ. ಈ ಕಡೆ ಧರ್ಮ ಅಂಕಲ್ ಖಂಡಿತ ಇಲ್ಲ, ಮೂಲೆ ಮ ಮೂಲೆ ರೋಡಲ್ಲಿ ಒಂದು ಹೋಟೆಲ್ ಇದೆ, ತನ್ವಿ ಕೊಂಡಣ್ಣಂಗೆ ಅಲ್ಲಂದರೆ ತುಂಬ ಇಷ್ಟ, ಇದು ಅದೇ ಟೇಸ್ಟ್, ನಾನು ತುಂಬ ದಿನದಿಂದ ನೋಡಿ ಬಂದಿದ್ದೀನಿ ಅಂದಾಗ ಇಲ್ಲ ನಾನೇ ಮಾಡಿದ್ದು, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ರ, ನಿಮಗೆ ನನ್ನ ಸೊಸೆ ಅಂತ ಒಪ್ಕೊಳ್ಳೋಕೆ ಇಷ್ಟ ಇಲ್ಲ, ಅದಕ್ಕೆ ಅಡುಗೆ ಚೆನ್ನಾಗಿದೆ ಅಂತ ಕುಂಕ್ ಬಾರಿಸ್ತಿದ್ರ. ಈ ಭಾಗ್ಯಗಂತೂ ನನ್ನ ಮೇಲೆ ಹೊಟ್ಟೆ ಕಿಚ್ಚು, ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾತಾಡ್ತಿದ್ದಾಳೆ, ಹಾಗೆ ಹೇಗೆ ಅಂತ ದೊಡ್ಡ ಗಲಾಟೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಈ ಕಡೆ ಡೆಲಿವರಿ ಬಾಯ್ ಬರ್ತಾರೆ. ಈ ಕಡೆ ಶ್ರೇಷ್ಠಗೆ ಬಿಗ್ ಶಾಕ್ ಆಗ್ತದೆ. ಯಾಕೆ ಬಂದಿದ್ದು ಅಂತಿದ್ದಾಗ ಮೇಡಮ್ ಆಮೇಲೆ ನೀವು ಸ್ಟಾರ್ ಕಡಿಮೆ ಕೊಟ್ಟರೆ ಅದಕ್ಕೆ ಬೂಂದಿ ಮರ್ತು ಹೋಗಿದೆ, ಕೊಡೋಣ ಅಂತ ಬಂದೆ ಅಂದಾಗ ಸರಿ ಆಯಿತು ಕೊಡು ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ ಕುಸುಮ ಮತ್ತು ಭಾಗ್ಯ ಅಲ್ಲಿಗೆ ಬರ್ತಾರೆ. ಯಾರಿದು ಅಂತ ಹೇಳಿದಾಗ ಯಾರೋ ಅಪ್ಪಿತಪ್ಪಿ ಅಡ್ರೆಸ್ ತಪ್ಪಾಗಿ ಬಂದಿದ್ದಾರೆ ಅಂದಾಗ ಏನು ಮೇಡಮ್ ನಿಮಗೆ ತಾನೇ ಬಿಸಿಬೇಳೆ ಬಾತ್ ಆರ್ಡರ್ ಮಾಡಿದ್ದು ಕೊಟ್ಟಿದ್ದು, ಇದು ಮಿಸ್ ಆಗಿತ್ತು ಕೊಡೋಕೆ ಬಂದೆ ಅಷ್ಟೇ, ಇವ್ರಿಗೆ ಕೊಡೋಕೆ ಬಂದಿದ್ದು ಅಂತ ಹೇಳಿ ಹೋಗ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಕತೆ ಮುಗೀತು. ಈ ಕಡೆ ಶ್ರೇಷ್ಠನ ಹೇಳ್ಕೊಂಡು ಬಂದಿದ್ದೆ, ಏನು ಮಾಡ್ತಿದ್ಯಾ ನೀನು, ಎಲ್ಲರ ಆರೋಗ್ಯ ಹಾಳು ಮಾಡಬೇಕು ಅಂತಿದ್ಯಾ, ಹೋಟ್ಲಿಂದ ತರಿಸ್ಬಿಟ್ಟು ನಾನು ಮಾಡಿದ್ದು ಅಂತ ಬಿಲ್ಡಪ್ ಬೇರೆ ಕೊಟ್ಕೋತಿದ್ಯಾ ನೀನು, ಹಾಗೆ ಹೀಗೆ ಅಂತ ಜೋರು ಮಾಡ್ತಾರೆ. ಈ ಕಡೆ ಪೂಜಾ ಸುಂದ್ರಿ ಭಾಗ್ಯ ಎಲ್ಲ ರೇಗಿಸ್ತಿದ್ದಾರೆ. ಹೌದೌದು, ಶ್ರೇಷ್ಠ ಮಾಡೋ ಅಡುಗೆಗೆ ಸಾಮಾನು ಬೇಡ ಏನು ಬೇಡ, ಅಷ್ಟು ಚೆನ್ನಾಗಿ ಅಡುಗೆ ಮಾಡಿಬಿಡ್ತಾಳೆ ಯಾವುದೇ ಖರ್ಚಿಲ್ಲದೆ ಅಂತ. ಈ ಕಡೆ ನನಗೆ ಸಾಕು ಸಾಕಾಗಿ ಹೋಗಿತ್ತು, ಅದಕ್ಕೋಸ್ಕರ ಈ ರೀತಿ ಮಾಡಿದೆ ಅಷ್ಟೇ, ಅದಕ್ಕೆ ಹೊರತಾಗಿ ಏನೂ ಇಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ಸಾಕಾಗೋಗಿತ್ತು. ಈ ಭಾಗ್ಯಗೆ ಸಾಕಾಗೋದಿಲ್ವ, ಅವಳು ಒಂದಿನ ಕೂಡ ಯಾವುದನ್ನು ಎಲ್ಲಿಂದನೂ ತರಿಸಿಲ್ಲ, ಯಾರಿಗೆ ಏನೇನು ಬೇಕು ಅಂತ ಕೇಳೇನೆ ಎಲ್ಲ ಅಡುಗೆ ಮಾಡಿಟ್ಟು ಕೆಲ್ಸಕ್ಕೆ ಹೋಗ್ತಾಳೆ. ಕೆಲಸದಿಂದ ಬಂದು ಕೂಡ ಹೋಟೆಲ್ಗೆ ಹೋದ್ರು ಇಲ್ಲಿ ಬಂದು ಎಲ್ಲವನ್ನ ಕೂಡ ಆಯಾ ಟೈಮ್ಗೆ ಎಲ್ಲವನ್ನ ಕೂಡ ಮಾಡ್ತಾಳೆ. ಒಂದಿನ ನಿನ್ನ ರೀತಿ ಸಾಕಾಯಿತು ಅಂತ ಹೇಳಿದ್ದೆಲ್ಲ ಅಂದಾಗ ಅದರಲ್ಲಿ ಏನಿದೆ ಮಹಾನ್ ತಪ್ಪು, ಏನಾಗೋಯ್ತು ಇಲ್ಲಿ ಸಾಕಾಯ್ತು ಅಂತ ಹೇಳೋದಕ್ಕೂ ಮನೆ ನಿಭಾಯಿಸ್ತೀನಿ ಅಂತ ಹೇಳೋದಕ್ಕೂ ಏನು ಸಂಬಂಧ ಅಂದಾಗ ಏನಮ್ಮ ಮಾತಾಡ್ತಿದ್ಯಾ ಶ್ರೇಷ್ಠ? ಮನೆ ನಿಭಾಯಿಸೋದು ಅಂದರೆ ಸುಲಭ ಅಂತ ಅಂದ್ಕೊಂಡಿದ್ಯಾ? ಈ ರೀತಿ ನೀನು ಹೋಟ್ಲಿಗೆ ದುಡ್ಡು ಸವರಿತಾ ಇದ್ದರೆ ಮನೇಲಿ ಅಚ್ಚಿಟ್ಟು ಬಚ್ಚಿಟ್ಟು ಮಾಡೋದು ಯಾವಾಗ, ನೀನು ಉಳ್ಸೋದು ಯಾವಾಗ? ಎಲ್ಲ ಖರ್ಚು ಮಾಡ್ಕೊಂಡೋದ್ರೆ ಜೀವನ ಹೇಗೆ ಮಾಡೋದು? ನಿನ್ಗಿನ್ನೂ ಕೂಡ ಕಲಿಯೋದು ಬೇಕಾದಷ್ಟಿದೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಕುಸುಮ ಅವರು. ನಾಳೆ ಯಾವುದೇ ಕಾರಣಕ್ಕೂ ಕೂಡ ನೀನು ಆಫೀಸ್ಗೆ ಹೋಗಬಾರ್ದು ಅಂತ ಹೇಳ್ತಾರೆ. ಏನು ಆಫೀಸ್ಗೆ ಹೋಗಬಾರ್ದಾ? ಯಾಕಾದರೂ ರಜೆ ಹಾಕೋದ್ನ ಇವತ್ತು ಅಂತ ಅನ್ಕೋತಿದ್ರೆ ನಾಳೆನೂ ಕೂಡ ಹೋಗಬಾರ್ದಾ? ಇಲ್ಲ, ನಾನು ಹೋಗಲೇಬೇಕು ಅಂದಾಗ ನೀನು ಹೋಗಬಾರ್ದು ಅಂದರೆ ಹೋಗಬಾರ್ದು ಅಷ್ಟೇನೆ ಅಂತ ಹೇಳ್ತಾರೆ. ಜೊತೆಗೆ ಆ ಕಡೆ ನಂಗೆ ರಜೆ ಇಲ್ಲ ಅಂದಾಗ ತಾಂಡವ್ ಜೊತೆ ನಾನೇ ಮಾತಾಡ್ತೀನಿ ಅಂತ ಹೇಳಿ ತಾಂಡವ್ಗೆ ಕಾಲ್ ಮಾಡ್ತಾರೆ ಕುಸುಮ ಅವರು. ನೋಡು ತಾಂಡವ್, ನೀನು ನಾಳೆ ಆಫೀಸ್ಗೆ ಹೋಗ್ಬಾರ್ದು, ನೀನು ಶ್ರೇಷ್ಠ ಇಬ್ಬರು ಕೂಡ ಮನೇಲೇ ಇರಬೇಕು ಅಂತಾರೆ. ಈ ಕಡೆ ತಾಂಡವ್ ಸರಿ ಆಯಿತು ಅಮ್ಮ ಅಂತ ಒಪ್ಕೋತಾರೆ. ನೋಡ್ತೀಯಾ ನನ್ನ ಮಗ ಹೇಳಿದ ತಕ್ಷಣ ಹೇಗೆ ಒಪ್ಕೊಂಡ ಅಂತ, ಇಬ್ಬರು ನಾಳೆ ಮನೇಲೇ ಇರಿ ಅಂತ ಹೇಳಿ ಜೊತೆಗೆ ಈಗೇನೋ ಇದನ್ನು ಮಾಡಿದೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ಮಾಡಬೇಡ, ಆರೋಗ್ಯ ಹಾಳಾಗ್ಬಿಡುತ್ತೆ, ಜೊತೆಗೆ ಕ್ಲೀನಿಂಗ್ ಕೆಲಸ ಮಾಡು ಅಂತ ಹೇಳ್ತಿದ್ರೆ ಕ್ಲೀನಿಂಗ್ ಕೆಲಸ ಅಂತೂ ಶ್ರೇಷ್ಠನೇ ಮಾಡಬೇಕಲ್ವ, ಅದನ್ನೆಲ್ಲೂ ಆನ್ಲೈನಲ್ಲಿ ಬುಕ್ ಮಾಡಿ ಮಾಡ್ಸೋಕ್ಕಾಗಲ್ವಲ್ಲ ಅಂತ ಹೇಳ್ಕೊಂಡು ಗೇಲಿ ಮಾಡ್ತಾರೆ ಪೂಜಾ ಮತ್ತು ಸುಂದರಿ ಇಬ್ಬರು ಕೂಡ. ಈ ಕಡೆ ಶ್ರೇಷ್ಠ ಮನೆ ಓಡಿಸ್ಬೇಕಾಗಿದೆ, ಆತ ಕಡೆ ಧರ್ಮ ಅಂಕಲ್ಗೆ ಗಾಡಿ ಕೈ ಕೊಟ್ಟಿದೆ. ಇದನ್ನು ಕುಸುಮ ಅವರು ಭಾಗ್ಯಗೆ ಹೇಳ್ತೀನಿ ಅಂದಾಗ ಬೇಡ, ಆ ಮಗು ನಮಗೋಸ್ಕರ ಇಷ್ಟು ದಿನ ದುಡ್ದಿದ್ದೆ ಸಾಕು, ಆ ಮಗು ಏನೇ ಇದ್ರೂ ಅವಳಿಗೋಸ್ಕರನೇ ಎಲ್ಲನೂ ಮಾಡಲಿ ಪಾಪ ಅಂತ ಹೇಳಿ ಹೋದಾಗ ತನ್ನ ಬಗ್ಗೆ ಇಷ್ಟೆಲ್ಲ ಕಾಳಜಿ ಮಾಡ್ತಿರೋ ಅತ್ತೆ ಮಾವನ್ ನೋಡಿ ಅವಳ ಕಣ್ಗಳು ತುಂಬಿಕೊಳ್ಳುತ್ತೆ ಭಾಗ್ಯದು. ಇದರಿಂದನೇ ಗೊತ್ತಾಗುತ್ತೆ ಮಾವಂಗೆ ಹೊಸ ಸ್ಕೂಟರ್ ಬೈಕ್ನ ಖಂಡಿತವಾಗ್ಲೂ ಭಾಗ್ಯ ಬುಕ್ ಮಾಡಿ ಸರ್ಪ್ರೈಸ್ ಕೊಡ್ತಾರೆ. ಅದರ ನಡುವೆ ಪೂಜಾ ಮತ್ತು ಸುಂದರಿ ಮನೆ ಒರೆಸ್ತಾ ಇದ್ರೆ ಈ ಕಡೆ ಶ್ರೇಷ್ಠಗೆ ಕಾಟ ಕೊಡೋಕೆ ಅಲ್ಲಲ್ಲೇ ಅಲ್ಲಲ್ಲೇ ಗಲೀಜು ಮಾಡ್ತಾರೆ. ಈ ರೀತಿ ಇದ್ರೆ ಅತ್ತೆ ನಿನ್ನ ಖಂಡಿತ ಬಿಡುವುದಿಲ್ಲ, ಮ ಮತ್ತೆ ಹಾಕೊಂಡು ರುಬ್ತಾರೆ ಅಂತ ಹೇಳ್ತಿದ್ದಾಗ ಈ ಕಡೆ ಹುರ್ಸಿ ಹುರ್ಸಿ ಸೊಂಟ ಬಿದ್ದೋಗಿದೆ ಶ್ರೇಷ್ಠ ಅದು. ಏನಪ್ಪ ಇದು, ಏನಾಯಿತು ನನ್ನ ಕತೆ, ಸಾಕು ಸಾಕಾಗಿ ಹೋಗಿದೆ ನನಗೆ. ಇವ್ರು ಬೇರೆ ನಾಳೆ ತಾಂಡವ್ನ ಮನೇಲಿರುವ ಅಂತಿದ್ದಾರೆ, ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದಾಳೆ. ನಿಜ ಅಲ್ವಾ, ತಾಂಡವ್ ಶ್ರೇಷ್ಠ ಇಬ್ಬರು ಯಾಕೆ ಮನೇಲಿ ಇರಬೇಕು? ಇಬ್ರಿಗೂ ಏನಾದ್ರು ಭಾಗ್ಯ ಅವರು ಕುಸುಮ ಅವರು ಒಟ್ಟಿಗೆ ಟಾಸ್ಕ್ ಕೊಡ್ತಾರಾ? ಅಥವಾ ಇಲ್ಲಿ ತಾಂಡವ್ ಮುಂದೆ ಶ್ರೇಷ್ಠನ ಇರಿಸಿ ಭಾಗ್ಯ ಮತ್ತು ಶ್ರೇಷ್ಠನಲ್ಲಿ ಯಾರು ಬೆಟರು ಅನ್ನೋದನ್ನು ತಾಂಡವ್ಗೆ ಅರ್ಥ ಮಾಡಿಸೋದಕ್ಕೋಸ್ಕರ ಈ ರೀತಿಯೆಲ್ಲ ಮಾಡ್ತಿದ್ದಾರೆ ಕುಸುಮ ಅವರು. ಏನು ಮಾಡ್ಬೋದು, ನೆಕ್ಸ್ಟ್ ಟಾಸ್ಕ್ ಏನಿರ್ಬೋದು, ಶ್ರೇಷ್ಠ ಮತ್ತು ತಾಂಡವ್ಗೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಕ್ಕೋಸ್ಕರ ವೀಚ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.